ನಮ್ಮ ನಮ್ಮ ನರೇಂದ್ರ ಮೋದಿಯವರು ಸ್ವಚ್ಛತಾ ಭಾರತ ಮಿಷನ್ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿ ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿನೂ ಸ್ವಚ್ಛತಾ ಕಾಪಾಡೋಕ್ಕೆ ಕಾರಣಕರ್ತರಾಗಿದ್ದಾರೆ. ಆದರೆ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಮತ್ತೆ ಮುಂದುಗಡೆ ಇರುವ ಎಲ್ಲ ನಾಗರಿಕರು, ಯಾಕಂದ್ರೆ ಇವತ್ತು ನಮ್ಮ ಒಂದು ನರೇಂದ್ರ ಮೋದಿಯವರು ಭಾಷಣ ಕೇಳಬೇಕು, ಅವರು ಒಂದು ಏನು ಸಾಧನೆ ಮಾಡಿದ್ದಾರೆ ಅನ್ನೋ ಒಂದು ಸಾಧನೆನ ನಾಲ್ಕು ಗೋಡೆ ಮಧ್ಯೆನೇ ಇದ್ದೋಗ್ಬಿಟ್ಟಿದೆ. ಪಬ್ಲಿಕ್ ಬರ್ತಾ ಇಲ್ಲ, ಬೀದಿಗೆ ಬರ್ತಾ ಇಲ್ಲ. ಬೀದಿಗೆ ಬಂದು ನಿಜವಾಗಿ ಅವರು ಮಾಡುವಂತ ಕೆಲಸ ನಿಜವಾಗಿ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬರ ಮನೆಗೇನು ಎಲ್ಲ ಪ್ರತಿಯೊಂದು ರೈತರಿಗೇನು ಅನುಕೂಲ ಆಗ್ಕೊಡ್ತಾ ಇದೆ, ಆಗ್ತಾ ಇದೆ. ಆದ್ದರಿಂದ ಹೀಗೆ ನಮ್ಮ ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಅದು ನಿಜವಾದ ಅಮೌಂಟು ಬಡವರಿಗೆ ಬರ್ತಾ ಇದೆ, ಆದ್ರೆ ಒಳಗೆ ಇದೆ. ಅದೇ ನಮ್ಮ ಅಧಿಕಾರಿ ಸಾಹೇಬರು ಏನೇನು ಬಂದಿದೆ ಅಂದ್ಬಿಟ್ಟು ಇಂಥ ಜಾಗ ಇಂಥ ಜಾಗದಲ್ಲಿ ಅದನ್ನು ಎತ್ತಿ ತೋರಿಸಬೇಕು, ಇಷ್ಟು ಜನಕ್ಕೆ ಅನುಕೂಲ ಆಗಿದೆ. ಬಾಯಿ ಮಾತಿನಲ್ಲಿ ಹೇಳಿದ್ರೆ ನಿಜವಾಗ ಅವರು ನಂಬ್ತಾ ಇಲ್ಲ. ಆದ್ರೆ ಇಷ್ಟು ಜನಕ್ಕೆ ನಮ್ಮ ನರೇಂದ್ರ ಮೋದಿ ಅಮೌಂಟ್ ಬಂದಿದೆ ಅಂದ್ಬಿಟ್ಟು ನಿಜವಾಗಿ ಜನ ಮುಂದೆ ತೋರಿಸಿದ್ರೆ ಮಾತ್ರ ಅನುಕೂಲ ಆಗತ್ತೆ. ಯಾಕಂದ್ರೆ ಬಹಳ ಒಳ್ಳೇದು ಮಾಡ್ತಾ ಇದ್ದಾರೆ, ಸುಮಾರು ಮಾಡ್ತಾ ಇದ್ದಾರೆ. ಆದ್ರೆ ಅದು ಬೀದಕ್ಕೆ ಬರ್ತಾ ಇಲ್ಲ, ಒಳಗೆ ಇದೆ. ಅದು ಬೀದಕ್ಕೆ ಬರ್ಬೇಕು, ಜನಕ್ಕೆ ಗೊತ್ತಾಗ್ಬೇಕು ಅಂದ್ರೆ ಖಂಡಿತವಾಗಿ ಎಲ್ಲ ಅಧಿಕಾರಿಗಳನ್ನು ಅದನ್ನ ನಮ್ಮ ನರೇಂದ್ರ ಮೋದಿ ಸಾಹೇಬರು ಏನು ಹೇಳಿದಾರೋ ಅದು ನಿಜವಾಗಿ ಗಟ್ಟಿ ಆಗ್ಬೇಕಾದ್ರೆ ಬ್ಯಾಂಕ್ ಆಗಲಿ ಪ್ರತಿಯೊಂದು ಯಾವುದೇ ಆಗ್ಲಿ ಬೀದಕ್ಕೆ ಬರ್ಬೇಕು. ಬೀದಕ್ಕೆ ಬರ್ತಾ ಇಲ್ಲ. ಆದ್ರೆ ನಮ್ಗೆಲ್ಲ ಗೊತ್ತಾಗಿದೆ, ಸುಮಾರು ಜನ ಗೊತ್ತಾಗಿದೆ ಅವ್ರು ಇವತ್ತು ನಮ್ಮ ರಾಜ್ಯಕ್ಕೆ ಏನ್ ಮಾಡ್ತಾ ಇದ್ದಾರೆ. ಆ ಕೊರೋನಾ ಟೈಮ್ನಲ್ಲಿ ಸುಮಾರು ಅವರಿಂದ ಇಲ್ಲ ಅಂದಿದ್ರೆ ನಮ್ ಸುಮಾರು ಜನ ನಾವು ರೈತರು ಹೋಗ್ಬಿಡ್ತಾ ಇದ್ವಿ. ಅವರು ಎಲ್ಲಿ ಕಾಪಾಡಿ ನಮ್ಮನ್ನೆಲ್ಲರನ್ನು ಪ್ರಾಣ ಕಾಪಾಡಿ ಹತ್ತು ಹತ್ತು ಕೆಜಿ ಬೀನ್ ಹಾಕಿ ಕೊಟ್ಟಿದ್ದಾರೆ. ಅದರಿಂದ ಮತ್ತೆ ಇವಾಗ ರೈತರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅವ್ರು ಬಂದವರಿಂದ ಎರಡು ಸಾವಿರ ಆರು ಸಾವಿರ ಬರ್ತಾ ಇದೆ. ಅದು ಯಾರು ನಾವು ಬರ್ತಾ ಇದೆ ಅಂತಲ್ಲ, ಬೇರೆ ಬೇರೆಯವರೆಲ್ಲ ಬೀದಕ್ಕೆ ಬಂದು ಬಿಚ್ಚಿ ಬಿಚ್ಚಿ ಹೇಳ್ತಾ ಇದ್ದಾರೆ. ಆದ್ರೆ ನರೇಂದ್ರ ಮೋದಿ ಅವರು ಸುಮಾರು ಒಳ್ಳೆ ಕೆಲಸ ಇವತ್ತು ನಮ್ಮ ಗ್ರಾಮ, ನಮ್ಮ ಹಳ್ಳಿ, ನಮ್ಮ ಹೊಲ, ನಮ್ಮ ಇದು ಎಲ್ಲ ಉದ್ಯೋಗ ಕಾಲದಲ್ಲಿ ಎಷ್ಟು ಸರ್ಕಾರ ಬಂದ್ರೆ ಅಂತ ಕೆಲಸ ನಾವು ಮಾಡಕ್ಕಾಗ್ತಾ ಇಲ್ಲ. ಇವತ್ತು ಒಂದು ಸುಡ್ಡಕ್ಕಾಗ್ತಾ ಇಲ್ಲ, ಒಂದು ರಸ್ತೆ ಮಾಡಕ್ಕಾಗ್ತಾ ಇಲ್ಲ. ನಮ್ಮ ಹೊಲ, ನಮ್ಮ ಜಮೀನು, ಆ ಜಮೀನಿಗೆ ಹೋಗೋಕೆ ದಾರಿ ಇಲ್ಲ. ಇವತ್ತು ಅವ್ರು ಮಾಡುವಂತ ಒಂದು ಕೆಲಸ ಸುಮಾರು ನಮ್ಮ ದಾರಿ ನಮ್ಮ ಹೊಲ ಅನ್ನೋದು ಒಂದು ಪಂಚಾಯತಿಗೆ ಬಂದು ಪಂಚಾಯತಿನಿಂದ ಪ್ರತಿಯೊಬ್ಬರಿಗೂ ಸಹಾಯ ಆಗ್ತಾ ಇದೆ. ಅಂತ ಒಂದು ಮುನ್ನೂರ ಐವತ್ತು ಮುನ್ನೂರ ತೊಂಬತ್ತು ರೂಪಾಯಿ.
ಕೂಲಿ ಬರ್ತಾ ಇದೆ. ಆದ್ರೆ ಇವತ್ತು ಅದನ್ನ ಬೀದರ್ ಬಂದು ಹೇಳುವಂತ ಒಂದು ಪುಣ್ಯಾತ್ಮ ಹುಟ್ಕೋಬೇಕು. ಅವ್ರು ಮಾಡುವಂತ ಒಂದು ಕೆಲಸನ ನಾವು ಪಬ್ಲಿಕ್ಗೆ ತೋರಿಸ್ಬೇಕಾಗತ್ತೆ. ತೋರಿಸ್ ಒಳ್ಳೆ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಇಷ್ಟೊಂದು ಮಾಡಿ ನಮ್ಗೆ ಕರೆದು ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಗಣ್ಯರಿಗೂ, ನಮ್ಮ ಎಲ್ಲ ಮುಂದೆ ಇರುವಂತ ನಮ್ಮ ಒಳ್ಳೆ ಒಂದು ಇಲ್ಲಿ ಬಂದು ಆ ಮಾತು ಕೇಳಿ ನಮ್ಮ ನರೇಂದ್ರ ಮೋದಿ ಏನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಇವತ್ತು.